ನೀವು ಬಂದಿರೋದು ಗೌಡ್ರ ಊರಿಗೆ ಬಂದಿರಿ.
ಹಾಂ ರೀ ಸರ್.
ನೀವೇನೇನ ನಿಮ್ ಕಾಸ್ಟ್ ಹಿಡ್ಕೊಂಡು ನಿಮ್ ಕಾಸ್ಟ್ ಬಂದು ಸ್ಟೇಜ್ ಮೇಲೆ ಕುಂದ್ರಿಸಿ ಏನಾರ ದಿಮಾಕ್ ಮಾಡ್ತಂತ ನಾನು ಬಿಡೋದಂಗಿಲ್ಲ. ಇಂದ ನಮ್ ಕುಲ್ದವನ ಕಾಯ್ತನಾತ್ಗೆ ಬಿಟ್ಟಿಲ್ಲ ನಾನು. ಎರಡ್ ಸಲ ಸ್ಟೇಷನ್ ಕಳಿಸೀನಿ, ಮೂರನೇ ಸಲ ಟ್ರಾನ್ಸ್ಫರ್ ಕಳಿಸೀನಿ.
ಅಲ್ರಿ ಸರ್, ನೀವು ಮಾತಾಡಕತ್ತದ ರಾಂಗ್ ಅದ್ರಿ, ಹಂಗೆಲ್ಲ ಮಾತಾಡ್ಬಾರ್ದು ಸರ್. ನಾನು ಇಲ್ಲಿ ಬರೀ ಮೆಂಬರ್ಸ್ಗಳಿಗೆ ಅಷ್ಟು ಕರೆಸಿದ್ರಿ ಸರ್. ಊರಿನ ಪಾಲಕರು ಇರ್ತಾರೆ, ಹಿರಿಯರು ಇರ್ತಾರೆ ಸರ್.
ಸರಿ ಸರ್, ಯಾರ್ಯಾರು ಯಾವ ಮೆಂಬರ್ ಬಂದಾರ ಹೇಳ್ರಿ.
ನಾನು ವೇದಿಕೆಗೆ ಇನ್ವೈಟ್ ಮಾಡ್ಲಕ್ಕ ಎಲ್ಲನೂ ಊರಿನವ್ರಿಗೆ ಬಿಟ್ಟಿನ್ರಿ, ನಾನು ಯಾರಿಗೂ ಇದು ಮಾಡಿಲ್ಲ ಸರ್. ನೀವು ಬರ್ಬೇಕಿತ್ರಿ ಸರ್, ಬಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕ್ರಿ ಸರ್.
ಸರಿ, ಅದೇ ಇನ್ವೈಟ್ ಮಾಡಕ್ ಯಾರಿಗ್ ಬಿಟ್ಟಿರಿ, ಏನ್ ಮಾಡಿರಿ, ಏನ್ ಹೇಳಲ್ಲ
ಸರ್, ದಿಮಾಕ ಪಿಮಾಕ ಅಂತ ಮಾತಾಡಬೇಡ್ರಿ ಸರ್. ನಾವು ಗೌರ್ಮೆಂಟು ಸರ್ವೆಂಟು ಮತ್ತು ಒಬ್ಬರು ಹೆಣ್ಮಕ್ಳು ರೀ ಸರ್.
ಏನ್ ಮಾಡ್ತೀರಿ ಈಗ? ನೀವೇ ಇಲ್ಲ, ನೀವೇ ಕಂಪ್ಲೇಂಟ್ ಮಾಡ್ತೀರಾ ನಮ್ಮ ಮ್ಯಾಲ?
ಹಾಂ, ಹಂಗೆಲ್ಲ ಮಾತಾಡ್ಬೇಡಿ ಸರ್. ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಬೇಕ್ರಿ ಸರ್.
ಏ ಆಯ್ತ್ ಮಾಡ್ರಿ, ಇಲ್ಲ ಮಾಡ್ರಿ, ಕಂಪ್ಲೇಂಟ್ ಮಾಡ್ರಲ್ಲ ನಮ್ಮ ಮ್ಯಾಲ.
ಅಲ್ರಿ ಸರ್,
ಸ್ಟೇಷನ್ದಾಗನ ಮಾಡ್ರಿ, ಬಿ ಹತ್ರನ ಮಾಡ್ರಿ. ನಾವು ಬಂದ್ರೆ ಇದನ್ನ ಹೇಳ್ತೀವಿ, ನಿಮ್ಮ ಎಲ್ಲ ಸಮಸ್ಯೆಗಳು ನಮಗ್ ಗೊತ್ತಾವ, ನಾವು ಬಂದು ಕಂಪ್ಲೇಂಟ್ ಮಾಡ್ತೀವಿ.
ಈಗ
ಯಾಕೆ
ಯಾರು ಇವ್ರು? ಹಲೋ, ಯಾರವ್ರು ಇವ್ರು?
ಅಲ್ರಿ ಸರ್, ನೀವು ಮಾತಾಡೋದು ತಪ್ಪಾದ್ರಿ ಸರ್, ಹಂಗೆಲ್ಲ ಮಾತಾಡ್ಬಾರ್ದ್ರಿ ಸರ್.
ಯಾರು ಯಾರು?
ನಾವು ದಿಮಾಕ ಪಿಮಾಕ ಅಂದ್ರೆ ಹೆಂಗ್ರಿ ಸರ್ ಹಂಗೆ
ಹಲೋ ಹಲೋ
ನಾ ಏನ್ ಮಾತಾಡಕತ್ತೀನಿ ಮೇಡಮ್?
ಮಾತಾಡೋದು?
ಹಲೋ, ಯಾರು ಸರ್ ನೀವು?
ಹಲೋ,
ಹಾಂ, ಯಾರು ನೀವು ಮಾತಾಡೋದು?
ರೆಕಾರ್ಡಿಂಗ್ ಇಡ್ರಿ ಅದು.
ನೀವ್ ಯಾರು?
ನಾವು ಅವ್ರ ಮನ್ಯಾಗ ಇದ್ದೀವಿ ರೀ, ಹಸ್ಬೆಂಡ್.
ಹಸ್ಬೆಂಡ್ ಅದಾರ್ರಿ ನಮ್ಮ ಹಸ್ಬೆಂಡ್.
ಹಸ್ಬೆಂಡ್ ಅದಾರ ಎಲ್ಲ ಮನ್ಯಾಗ ಅದಾರಿಲ್ಲ.
ನೀವು ಬರ್ರಿ ಸರ್, ಇಲ್ಲಿ ಸಾಲಿ ಬಂದು ಮಾತಾಡ್ರಿ ಸರ್.
ಹಾಂ, ಸಾಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲೇ ಇದ್ದೀನಿ ಬರ್ರಿ.
ಸಾಲಿ ಬಂದು ಮಾತಾಡ್ಬೇಡ್ರಿ, ನಾವು ಇನ್ನೂ ಹೋಗಲ್ರಿ, 6 ಗಂಟೆ ತನಕ ಇಲ್ಲೇ ಇರ್ತೀವಿ.
ಏನು ಮಾತಾಡ್ತೀರಿ?
ಈಗ ನಾ ಸುರ್ಪುರದಾಗ ಅದೀನಿ.
ಹಾಂ, ಬರ್ರಿ ಬರ್ರಿ, ಸುರ್ಪುರ್ ಬರ್ತನ ಇರ್ತೀವಿ ಬರ್ರಿ.
ನೀವು ಬರ್ರಿ ಸರ್, ಸ್ಕೂಲಿಗೆ ಬರ್ರಿ. ನೀವು ಬರೋ ತನಕ ಹೋಗೋದಿಲ್ಲ, ಬರ್ರಿ. ಒಮ್ಮೆ ಅಲ್ಲಿಗೆ ಹೋಗ್ಲಕ್ಕ ಇಲ್ಲಿ ಊರಾಗ ಯಾರು ಹಿರಿಯರ್ ಅಂತ ಇರಲ್ರಿ.
ಇರ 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 ನಿಮ್ಮ ಯಜಮಾನ್ರ ಕೈಗೆ ಫೋನ್ ಕೊಡು.
ಅಲ್ಲೇ ಅದಾರ, ಯಜಮಾನ್ರ ಅದಾರ್ರಿ ಅವರು.
ಹಲೋ ಸರ್, ಹೇಳ್ರಿ.
ಸರಿ, ಅದೇ ಏನ ಅಂದ್ರಲ್ರಿ, ಏನ ಸರ?
ಹಲೋ,
ಏನ ಅಂದ್ರಲ್ರಿ? ನಾವು ಸುರ್ಪುರದಾಗ ಇದೀವಿ ಅಂತಂದ್ರ ಏನಂದ್ರಿ ಅದ?
ಹಾಂ ರೀ, ಮಾತಾಡೋಣ ಬರ್ರಿ, ಏನು ಅಂತ ಅನ್ನಕತ್ತೀನಿ ರೀ.
ಹಿಂಗ್ರ? ನಾನು ಏನದ ಸ್ವಲ್ಪ ರಾಂಗ್ ಕೇಳಿದ
ಸರ, ಇಲ್ಲಿ ಊರಾಗ ಹಿರಿಯರಂತ ಅದಾರ ಎಲ್ಲ, SDMCದ ಮೆಂಬರ್ ಅದ. ಬಿಟ್ಟು ನೀವು ಅದು ಇದು ದಿಮಾಕ ಪಿಮಾಕ ಮಾತಾಡೋದು ಅಲ್ರಿ ಸರ್, ಪದ್ಧತಿ ಅಲ್ಲದು.
ಹಂಗೆ ಮಾತಾಡ್ಬಾರ್ದಲ್ಲ ಹೆಣ್ಮಕ್ಳಿಗೆ ದಿಮಾಕ ಹಂಗೆ ಹಿಂಗೆ ಅಂತ ಅನ್ಬಾರ್ದು.
ಹಾಂ, ಏನು ಸರ್ ನೀವು ಮಾತಾಡೋ ಪದ್ಧತಿ?
ಹಾಂ.
ಎಜುಕೇಟೆಡ್ ಆಗಿ ಮಾತಾಡೋದ ಮಾತದು?
ಏ ನಿಮ್ಮ ತೋಲ ಯಾರ ಮುಂದ್ ಮಾತಾಡಕತ್ತಿ ಬೋಸ್ರಿ?
ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ರಿ ಸ್ವಲ್ಪ.
ಒತ್ತಿ ಏ ಒತ್ತಿ ನೋಡ್ ಬಂದ್ ಹೇಳ ಸದ್ದ ಬಂದ್ ಒತ್ತಿ ನೋಡಿ ಈಗ.
ಏಯ್.
ಬಾಯ್ ಹಲ್ಲು ಏನು ಎಕಡೆ
ಏನಂತಿ?
ಏಯ್ ಏಯ್ ಮಾದ ಸುಳೆ ಒಯ್ದ ಒಂದ್ ತೋಲ್ ಯಾರು ಕೂಡ ಮಾತಾಡ್ತೇನೆ ಬರ್ತಿರ್ಲಿ ಸದ್ಯ.
ಮಾತಾಡೋದು?